Hi friends, welcome to Hema's cook book. ಇವತ್ತು ನಾನು ತಾಟಿನಿಂಗಲ್ಲಿ ಸ್ಮೂತಿ ಮಾಡ್ತಾಯಿದ್ದೀನಿ. ಇದು ಬಾಡಿ ಕೂಲೆಂಟ್ ಏಜೆಂಟ್ ಆಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ ಹೌದು. ಈ thaatiningu ಸೀಸನಲ್ ಫ್ರೂಟ್. ಸೀಸನ್ ಬಂದಾಗ ಇದನ್ನು ರೆಗ್ಯುಲರ್ ಆಗಿ ತಿಂದರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ಲಿವರ್ ಫಂಕ್ಷನಿಂಗ್ ಚೆನ್ನಾಗಾಗುತ್ತೆ. ಹೊಟ್ಟೆಯಲ್ಲಿ ಆಗೋ ಅಲ್ಸರ್ಸ್ ಹಾಗೂ ಚರ್ಮದ ಮೇಲಾಗುವ ಗಾಯಗಳು ಬೇಗ ಹೀಲಾಗುತ್ತೆ. ವೆಯ್ಟ್ ಲಾಸಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೂ ರಾತ್ರಿ ವೇಳೆ ಇದನ್ನು ತಿಂದು ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ 3 ತಾಟಿನಿಂಗ್ ತೊಗೊಂಡಿದ್ದೀನಿ. 3ರಿಂದ 4 ಐಸ್ ಕ್ಯೂಬ್ಸ್, 1 ಟೇಬಲ್ ಸ್ಪೂನ್ ಜೇನುತುಪ್ಪ, ಅರ್ಧ ಟೀ ಸ್ಪೂನ್ chia seeds ನೆನೆಸಿಟ್ಕೊಂಡಿದ್ದೀನಿ. ಚಿಯಾ ಸೀಡ್ಸ್ನ ನೀರಲ್ಲಿ 15 ನಿಮಿಷ ನೆನೆಸಿದ್ರೆ ಸಾಕು. 1 ನಿಂಬೆಹಣ್ಣು, 1 ಬೌಲ್ನಲ್ಲಿ ಕಾಲು ಭಾಗದಷ್ಟು ಸಕ್ಕರೆ. ತಾಟಿನಿಂಗ್ ತಗೊಳ್ಳೋಗ ನೋಡಿಕೊಂಡು ಎಳೆದನ್ನು ತಗೋಬೇಕು. ಬಲ್ತಿದ್ರೆ ಟೇಸ್ಟ್ ಇರಲ್ಲ ಮತ್ತು ತುಂಬ ಗಟ್ಟಿ ಇರುತ್ತೆ. ತಾಟಿನಿಂಗ್ನ ಕಟ್ ಮಾಡಿ ಬ್ಲೆಂಡರ್ಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಐಸ್ ಕ್ಯೂಬ್ಸ್, ನಿಂಬೆ ರಸ, ಜೇನುತುಪ್ಪ, ಸಕ್ಕರೆ ಎಲ್ಲವನ್ನು ಹಾಕಬೇಕು. ಬಟ್ chia ಸೀಡ್ಸ್ನ ರುಬ್ಬೋದಕ್ಕೆ ಹಾಕಬಾರ್ದು. ಮಿಕ್ಸಿ ಜಾರ್ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿರೋ ಪ್ಯೂರಿಗೆ chia seeds ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವಿಂಗ್ ಗ್ಲಾಸ್ಗೆ ಹಾಕಿದ್ರೆ thaatiningu smoothie ready to drink. ಎಳೆನೀರಲ್ಲಿ ಯಾವ ಬಾಡಿ ಕೂಲೆಂಟ್ ಪ್ರಾಪರ್ಟೀಸ್ ಇದೆಯೋ ಅದೇ ಪ್ರಾಪರ್ಟೀಸ್ ತಾಟಿನಿಂಗಲ್ಲೂ ಇದೆ. ಸೀಸನ್ ಇದ್ದಾಗ ಖಂಡಿತ ತಾಟಿನಿಂಗನ್ನು ತಿನ್ನಿ. ಈ ಥರ ಒಂದು ಸ್ಮೂದಿನ ಟ್ರೈ ಮಾಡಿ. Thanks for watching friends. Please subscribe ಮಾಡಿ ಹಾಗೂ ಪ್ರೋತ್ಸಾಹಿಸಿ.